ನೂತನವಾಗಿ ಆರಂಭಗೊಳ್ಳುವಂತಹ ಉದ್ಯಮದ ಸಂದರ್ಭದಲ್ಲಿ ಗ್ರಾಹಕರು, ಹಿತೈಷಿಗಳು ಬಂದು ಶುಭಾಶಯ ಹಾರೈಕೆ ಮಾಡುವುದು ಸಾಮಾನ್ಯ. ಆದ್ರೆ ಇಲ್ಲೊಂದು ಉದ್ಯಮ ಮುಚ್ಚುವ ಸಮಯದಲ್ಲಿ ಭಾರೀ ಸಂಖ್ಯೆಯಲ್ಲಿ ಜನ ಬಂದು ಈ ಉದ್ಯಮದಲ್ಲಿ ತಮ್ಮ ಮಧ್ಯೆ ಇರುವಂತಹ ಭಾವನಾತ್ಮಕ ಸಂಬಂಧವನ್ನ ತೋರ್ಪಡಿಸಿದ್ದಾರೆ. ಹೌದು, ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಗರದ ಮಧ್ಯಭಾಗದಲ್ಲಿರುವಂತಹ ನ್ಯೂ ಗಣೇಶ್ ಪ್ರಸಾದ್ ಹೋಟೆಲ್ ಕುರಿತ ಕತೆ. ಸುಮಾರು 40 ವರ್ಷಗಳ ಹಿಂದೆ ಈ ಹೋಟೆಲ್ ಪುತ್ತೂರಿನಲ್ಲಿ ಆರಂಭಗೊಂಡಿತು. ಆ ಬಳಿಕ ಪುತ್ತೂರು ನಗರ ಹಾಗೂ ಹೊರಭಾಗದಿಂದ ಬರುವಂತಹ ಗ್ರಾಹಕರನ್ನ ಕುಟುಂಬ ಸದಸ್ಯರಂತೆ ಆತಿಥ್ಯ ನೀಡಿದ ಕಾರಣಕ್ಕಾಗಿ ಇದೀಗ ಮುಚ್ಚುವ ಸಂದರ್ಭದಲ್ಲಿ ಹೋಟೆಲ್ಗೆ ಗ್ರಾಹಕರು ಬಂದು ತಮ್ಮ ಕೊನೆಯ ಇಷ್ಟದ ತಿಂಡಿಗಳನ್ನ ಸವಿದು ಹೋಗ್ತಿದ್ದಾರೆ. ತಿಂಡಿ ತಿನಿಸುಗಳಲ್ಲಿ ವೆರೈಟಿ ಮತ್ತು ಗುಣಮಟ್ಟವನ್ನ ಕಾಯ್ದುಕೊಂಡಿದ್ದಂತಹ ಈ ಹೋಟೆಲ್ ಇನ್ನು ನೆನಪು ಮಾತ್ರ. ಹೋಟೆಲ್ ಕಾರ್ಯನಿರ್ವಹಿಸುತ್ತಿದ್ದ ಕಟ್ಟಡವನ್ನ ನೆಲಸಮ ಮಾಡಲು ಕಟ್ಟಡದ ಮಾಲಕರು ತೀರ್ಮಾನಿಸಿರುವ ಹಿನ್ನೆಲೆ ಅನಿವಾರ್ಯವಾಗಿ ಹೋಟೆಲ್ ಬಂದ್ ಮಾಡುವ ನಿರ್ಧಾರಕ್ಕೆ ಬರಲಾಗಿದೆ.
ಪುತ್ತೂರಲ್ಲಿ ಹೋಟ್ಲು ವ್ಯಾಪಾರ ಪ್ರಾರಂಭ ಮಾಡಿದ್ದು 1979ರಲ್ಲಿ. ತಂದೆಯವರಿದ್ದರು, ತಂದೆಯವರ ಇದರಲ್ಲಿ ಪ್ರಾರಂಭ ಆಯಿತು. ಇದು ಪ್ರಾರಂಭ ಆಗಿದ್ದು 1984 ಫೆಬ್ರವರಿ 12ನೇ ತಾರೀಕಿಗೆ ಬೆಳಿಗ್ಗೆ 9 ಗಂಟೆ ಮುಹೂರ್ತಕ್ಕೆ. 40 ವರ್ಷ ಆಗ್ತದೆ. ಹಾಗಾಗಿ ಕಾರಣಾಂತರದಿಂದ ಇಲ್ಲಿ ಅವರು ಬಿಲ್ಡಿಂಗ್ ಯಾರಿಗೋ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಅವರ ಒಂದು ಅಪೇಕ್ಷೆ ಮೇರೆಗೆ ನಾವು ಬಿಡಬೇಕು ಅಂತ ಅಪೇಕ್ಷೆ ಪಟ್ಟಿದ್ದಾರೆ. ಹಾಗಾಗಿ ನಿಲ್ಲಿಸ್ತಾ ಇದ್ದೇವೆ.
ಈಗ ಸಾಮಾನ್ಯವಾಗಿ ಓಪನಿಂಗ್ಗೆ ತುಂಬ ಜನ ಇರ್ತಾರೆ, ಇವತ್ತು ಕ್ಲೋಸಿಂಗ್ ಜನ ಇರ್ಲಿಕ್ಕೆ ಏನು ಕಾರಣ?
ಕ್ಲೋಸಿಂಗಿಗೆ ಅಂದರೆ ಇದು ಜನಸ್ನೇಹಿಯಾಗಿತ್ತು ಈ ವ್ಯವಹಾರ. 1984ರಿಂದ ನಮ್ಮ ತಂದೆಯವರ ಭಾರಿ ಒಂದು ಪ್ರಾಮಾಣಿಕತೆ ಮತ್ತು ವಿಶ್ವಾಸದ ವ್ಯವಹಾರ ಇದೆಲ್ಲ ಒಂದು ಭಾರಿ ಜನಸ್ನೇಹಿಯಾಗಿತ್ತು. ಅಲ್ಲಿಂದ ಇಲ್ಲಿವರೆಗೆ ಅದು ಹಾಗೆ ನಡ್ಕೊಂಡು ಬಂದಿದೆ. ಅದರ ನಂತರ ನಾನು ಸುಮಾರು ವರ್ಷ ಇಲ್ಲಿದ್ದೆ. ತಮ್ಮ ಒಂದು 10-12 ವರ್ಷ ತಮ್ಮ ಇದ್ದ. ಮತ್ತು ಈಗ ಅಕ್ಕನ ಮಗ ಅವನು ಮ್ಯಾನೇಜ್ ಮಾಡ್ತಾ ಇದ್ದಾನೆ. ಇಲ್ಲಿವರೆಗೆ ಅದು ಆ ಹೆಸರು ಹಾಗೆ ತಂದೆಯವರ ಇದರಲ್ಲಿ ಆ ಹೆಸರಿನಲ್ಲೇ ಹೋಗ್ತಾ ಇತ್ತು. ಹಾಗಾಗಿ ಜನಸ್ನೇಹಿಯಾಗಿತ್ತು. ಅದು ಜನ ಅದನ್ನು ಇಷ್ಟಪಟ್ಟರು ತುಂಬ. ಈ ಥರ ಒಂದು ವ್ಯವಹಾರವನ್ನು ಜನ ಇಷ್ಟಪಟ್ಟು ಬರ್ತಾ ಇದ್ದಾರೆ.
ಭಾವನಾತ್ಮಕ ಏನಾದ್ರು ನಂಟು ಇತ್ತಾ ಗ್ರಾಹಕರಲ್ಲಿ? ಭಾವನಾತ್ಮಕ ನಂಟು ಏನಾದ್ರು, ಭಾವನಾತ್ಮಕ ನಂಟು ಏನಾದ್ರು?
ಹೇಗೆ
ಈ ಜಾಗಕ್ಕೆ, ಈ ಏರಿಯಾಕ್ಕೆ.
ಉಂಟು? ಹೌದು, ಹಾಂ, ಭಾವನಾತ್ಮಕವಾಗಿ ಒಂದು ಮನೆ ಹಾಗೆ ಜನ ಮಾತಾಡುವುದು, ಮಾಡುವುದು, ತಿನ್ನುವುದು, ಹೋಗುದು.
ಜನಸಾಮಾನ್ಯನಿಂದ ಹಿಡಿದು ಜನಪ್ರತಿನಿಧಿಗಳು, ವೈದ್ಯರು, ವಕೀಲರು, ಪೊಲೀಸರು ಹೀಗೆ ಎಲ್ಲಾ ವರ್ಗದ ಜನ ಈ ಹೋಟೆಲ್ನ ಡೈಲಿ ಕಸ್ಟಮರ್ಸ್ ಆಗಿದ್ದು, ಹೋಟೆಲ್ ಮುಚ್ಚುತ್ತಿರುವುದು ಎಲ್ಲರ ನಿರಾಶೆಗೆ ಕಾರಣವಾಗಿದೆ. ಕೇವಲ ವ್ಯವಹಾರದ ಕೇಂದ್ರವಾಗಿರದೆ ಭಾವನಾತ್ಮಕ ನಂಟನ್ನ ಗ್ರಾಹಕ ಈ ಹೋಟೆಲ್ ಜೊತೆ ಇಟ್ಟುಕೊಂಡಿದ್ದಾನೆ. ಈ ಕಾರಣಕ್ಕಾಗಿ ಹೋಟೆಲ್ನ ವ್ಯವಹಾರ ಜೂನ್ 28ರ ಬಳಿಕ ಇರೋದಿಲ್ಲ ಎಂದು ಮನಗಂಡು ದೂರ ದೂರುಗಳಿಂದ ಜನ ಇಲ್ಲಿ ಬಂದು ತಮ್ಮ ಫೇವರೇಟ್ ತಿಂಡಿಗಳನ್ನ ಕೊನೆಯ ಬಾರಿಗೆ ಸವಿಯುತ್ತಿದ್ದಾರೆ.
ನ್ಯೂ ಗಣೇಶ್ ಪ್ರಸಾದ್ ಅನ್ನುವಂಥ ಹೋಟೆಲ್ ಒಂದು ಮನೆಯ ಸ್ವರೂಪವನ್ನು ಪಡ್ಕೊಂಡಿದ್ದೇ ಪುತ್ತೂರಿನ ವಿಶೇಷತೆ. 40 ವರ್ಷಗಳ ಸುದೀರ್ಘ ಸೇವೆಯ ಬಳಿಕ ನಮ್ಮಲ್ಲಿ ಹೇಗೆ ಅಂದರೆ, ಯಾವುದಾದ್ರೂ ಒಂದು ಹೋಟೆಲ್ ಉದ್ಯಮ ಅಥವಾ ಉದ್ಯಮ ಆರಂಭ ಆಗುವಾಗ ಜನ ಸೇರ್ತಾರೆ. ಆದರೆ ಒಂದು ಹೋಟೆಲ್ ಮುಚ್ಚುತ್ತದೆ ಅನ್ನುವಂಥ ಸಂದರ್ಭದಲ್ಲಿ ಕೂಡ ಜನ ಅತ್ಯಂತ ಪ್ರೀತಿಯಿಂದ ಮತ್ತು ಅತ್ಯಂತ ಆದರದಿಂದ ಬರ್ತಾರೆ ಅಂತ ಹೇಳಿದರೆ, ಆ ಹೋಟೆಲ್ನ ಸೇವೆ ಮತ್ತು ಆ ಯಾರು ಮಾಲಕರಿದ್ದಾರೆ ಅವರ ಪ್ರೀತಿ ಅದಕ್ಕೆ ಕಾರಣ ಅಂತ ಹೇಳಿದರೆ ತಪ್ಪಾಗಲಾರದು. ನಾನು ಇತಿಹಾಸದಲ್ಲಿ ಕಾಣಲಿಲ್ಲ, ಒಂದು ವ್ಯವಸ್ಥೆಯಲ್ಲಿ ವ್ಯವಹಾರದಲ್ಲಿ ಒಂದು ಹೋಟ್ಲು ಮುಚ್ಚಿಕೊಂಡು ಹೋಗುತ್ತಂಥ ಸಂದರ್ಭದಲ್ಲಿ ಬಂದು ಅಷ್ಟೇ ಪ್ರೀತಿಯಿಂದ ಅಷ್ಟೇ ಭಾವನಾತ್ಮಕವಾಗಿ ಬಂದು ಜೋಡಿಸಿಕೊಂಡು ಈ ಒಂದು ಹೋಟೆಲ್ನಲ್ಲಿ ತಮ್ಮ ತಿಂಡಿಗಳನ್ನ ತಿನಿಸುಗಳನ್ನ ಸ್ವಾದ ಮಾಡುವಂಥ ವಿಚಾರ ನಾನು ಎಲ್ಲಿಯೂ ಕಾಣಲಿಲ್ಲ. ಅಂತ ಒಂದು ಅಪೂರ್ವವಾದಂಥ ವಿಚಾರ ಪುತ್ತೂರಿನಲ್ಲಿ ಕಂಡಿದೆ. ವಿಶೇಷವಾಗಿ ಈ ಊರಿನಲ್ಲಿ ಪುತ್ತೂರಿನ ಪರಂಪರೆ 40 ವರ್ಷಗಳ ಹಿಂದೆ ಹೋಟೆಲ್ ಉದ್ಯಮದಲ್ಲಿ ಯಾವ ರೀತಿಯ ತಿಂಡಿಯ ಸ್ವರೂಪಗಳಿತ್ತ ಆ ರೀತಿಯ ಸ್ವರೂಪಗಳನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿರತಕ್ಕಂಥ ಸಂಸ್ಥೆ ಈ ನ್ಯೂ ಗಣೇಶ್ ಪ್ರಸಾದ್. ಅವರ ಬೇರೆ ಬೇರೆ ಆತಿಥ್ಯದಲ್ಲಿರ್ತಕ್ಕಂಥ ಹೋಟೆಲ್ ಇರ್ಬೋದು ಅಥವಾ ಇಲ್ಲಿರ್ತಕ್ಕಂಥ ಗಣೇಶ್ ಪ್ರಸಾದ್ ಇರ್ಬೋದು. ಅದರ ಜೊತೆಯಲ್ಲಿ ಇದು ಅಷ್ಟೊಂದು ವರ್ಷಗಳ ಕಾಲ ಜನರ ಸೇವೆಯನ್ನು ಮಾಡಿದೆ ಅಂತ ಹೇಳಿದರೆ ತಪ್ಪಾಗಲಿಲ್ಲ. ವಿಶೇಷವಾಗಿ ಮಾಲಕರು ಆ ರೀತಿಯ ಪ್ರೀತಿಯನ್ನು ಉಳಿಸಿಕೊಂಡಿದ್ದಾರೆ. ಅವರ ತಂದೆಯ ಕಾಲದಿಂದ ಹಿಡಿದು ಗೋಪಾಲಕೃಷ್ಣ ಹೇರಳೆ ಅವರು ಮತ್ತು ಮುಂದಿನ ಜನಾಂಗ ಕೂಡ ಇದನ್ನು ವಿಸ್ತರಿಸುವಂಥ ಕಾರ್ಯಗಳಾಗಲಿ ಅನ್ನುವಂಥ ಶುಭ ಹಾರೈಕೆಗಳನ್ನು ಮಾತ್ರ ನಾವು ಮಾಡಲಿಕ್ಕೆ ಇಚ್ಛಿಸಿದ್ದೇವೆ.
ಪುತ್ತೂರಿನಲ್ಲಿ ರಾಜಕೀಯ ಸಂಘರ್ಷಗಳು ಮುಂಚೂಣಿಯಲ್ಲಿದ್ದ ಸಂದರ್ಭದಲ್ಲಿ ಆರಂಭಗೊಂಡಂತಹ ಈ ಹೋಟೆಲ್ ಪುತ್ತೂರಿನ ಎಲ್ಲ ಆಗುಹೋಗುಗಳ ಚರ್ಚೆ ನಡೆಯುತ್ತಾ ಕೇಂದ್ರ ಕೂಡ ಆಗಿತ್ತು.